ಹಿಂದುಳಿದ ವರ್ಗ ಪ್ರವರ್ಗ ಒಂದರ ಒಕ್ಕೂಟದ ವತಿಯಿಂದ ನಾವು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಮತ್ತು ನಾಳೆ ಈ ಜಾಗದಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡುವುದು ಅಂತೇಳಿ ನಾವು ತೀರ್ಮಾನ ಮಾಡುವುದರಿಂದ ಇವತ್ತು ನಾವೆಲ್ಲ ಸೇರಿದ್ದೇವೆ. ಬಹಳ ಮುಖ್ಯವಾಗಿ ಈ ಒಂದು ನಮ್ಮ ಸರ್ಕಾರಕ್ಕೆ ಬಹಳಷ್ಟು ಬಾರಿ ನಾವು ಮನವಿಗಳನ್ನು ನೀಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮುಖ್ಯ ಕಾರ್ಯದರ್ಶಿಯವರಿಗೆ, ಶಿವರಾಮ್ ನಮ್ಮ ಹಿಂದುಳಿದ ಕಲ್ಯಾಣ ಸಚಿವರಿಗೆ ಎಲ್ಲರಿಗೂ ಕೂಡ ನಾವು ನಿಯ ಬಹಳಷ್ಟು ಬಾರಿ ಮನವಿಗಳು ನೀಡಿದರೂ ಕೂಡ ಯಾವುದೇ ರೀತಿಯಾದ ನಮಗೆ ಸ್ಪಂದನೆ ದೊರಕದೇ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನಾವು ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ನಾವು ಬಹಳ ಶಾಂತಿಯುತವಾಗಿ ನಾವು ಮಾಡ್ತಾ ಇದ್ದೇವೆ. ಇದು ಶಾಂತಿಯುತ ಅಂತ ಹೇಳಿದ್ರೆ ಇದನ್ನ ಸರ್ಕಾರವೇನೋ ಮೊಂಡುತನವನ್ನು ಪ್ರದರ್ಶನ ಮಾಡಿದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೂಡ ನಾವು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ. ಒಟ್ಟಿನಲ್ಲಿ ನಮ್ಮ ಹಲವಾರು ಬೇಡಿಕೆಗಳಿಗೆ ಬೇಡಿಕೆಗಳಿವೆ. ಇವತ್ತು ಬಹಳ ಮುಖ್ಯವಾಗಿ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಸರ್ಕಾರಿ ಜಾಗದಲ್ಲಿ ನಮ್ಮ ಅಲೆಮಾರಿ ಬಂಧುಗಳು ಟೆಂಟ್, ಡೇರೆ ಈ ರೀತಿ ಹಾಕಿದವರಿಗೆ ಆ ಜಾಗವನ್ನು ಅವರ ಹೆಸರಿನಲ್ಲಿ ಬರೆದು ಕೊಡಬೇಕು. ನಮ್ಮ ಅಲೆಮಾರಿ ಜನಾಂಗದ ಪ್ರ ಜನಾಂಗದವರಿಗೆ ಪ್ರತಿ ಜಿಲ್ಲೆಯಲ್ಲೂ ಕೆಲವು ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ತಾಲೂಕುಗಳಲ್ಲೂ ಕೂಡ ಅಲೆಮಾರಿ ಸಮುದಾಯ ಭವನವನ್ನು ನಿರ್ಮಿಸಿಕೊಡಬೇಕು ಅಂತದ್ದು. ಅದೇ ರೀತಿ ನಮ್ಮ ಅಲೆಮಾರಿ ಅಲೆಮಾರಿ ಜನಾಂಗದವರ ಅಂತಿಮ ಸಂಸ್ಕಾರ ಮಾಡೋ ಸಂದರ್ಭದಲ್ಲಿ ಅವರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾರೆ. ಅದಕ್ಕೆ ಬೇಕಾಗಿ ಅಲೆಮಾರಿ ರುದ್ರಭೂಮಿಯನ್ನು ನಿರ್ಮಿಸಿಕೊಡ್ಬೇಕು ಎಂಬಂಥದ್ದು ಬೇಡಿಕೆ ಇದೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಮಕ್ಕಳು ಯಾವ ರೀತಿ ಅಂತ ಹೇಳಿದ್ರೆ ಆ ಕಡೆ ಡೇರನೂ ಅಲ್ಲ, ಈ ಕಡೆ ಗುಡಿಸಲು ಅಲ್ಲ, ಒಂದು ರೀತಿಯಾದ ಏನೋ ಒಂದು ಬಹಳ ಚಿಂತಾಜನಕ ಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿರುವಂತಹ ಈ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಬಂಧುಗಳಿಗೆ ಸರ್ಕಾರ ಉತ್ತಮ ಮಟ್ಟದ ಒಂದು ಮನೆಗಳನ್ನು ನಿರ್ಮಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬಹಳ ಮುಖ್ಯವಾಗಿ ನಮ್ಮ ಮಕ್ಕಳು ಇವತ್ತು ಸಿ ಇ ಟಿ ಮತ್ತು ನೀಟ್ ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ಹಿಂದೆ ಯಾವ ರೀತಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಇದ್ದಂಥ ಮಾನದಂಡ ನಮ್ಮ ಅಲೆಮಾರಿ ಮಕ್ಕಳಿಗೆ ಇತ್ತು, ಅದನ್ನೇ ಆ ಮಾನದಂಡವನ್ನು ಅನುಸರಿಸಬೇಕು ಅನ್ನೊಂದು ನಮ್ಮ ಬೇಡಿಕೆ ಇದೆ.
ಅಲೆಮಾರಿ ಜನಾಂಗಗಳ ಒಕ್ಕೂಟಕ್ಕೆ, ಅಲೆಮಾರಿ ಜನಾಂಗಗಳ ಹೋರಾಟಕ್ಕೆ, ಅಲೆಮಾರಿ ಜನಾಂಗಗಳ ಹೋರಾಟಕ್ಕೆ, ಅಲೆಮಾರಿ ಜನಾಂಗಗಳ ಹೋರಾಟಕ್ಕೆ ಈ ಹೋರಾಟ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಅಲೆಮಾರಿ ಜನಾಂಗಗಳ ಒಕ್ಕೂಟಕ್ಕೆ, ಅಲೆಮಾರಿ ಜನಾಂಗಗಳ ಒಟ್ಟು ಒಕ್ಕೂಟಕ್ಕೆ, ಅಲೆಮಾರಿ ಜನಾಂಗಗಳ ಒಕ್ಕೂಟಕ್ಕೆ. ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ.
ಸಚಿವರ ಕಚೇರಿ ಸೂಚನೆ ಮೇರೆಗೆ ಇವತ್ತು ನಾನು ಈ ಅಲೆಮಾರಿ ಸಮುದಾಯದವರು ಏನು ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ, ಆ ಜಾಗಕ್ಕೆ ಬಂದು ಅವರ ಮನವಿಯನ್ನು ನಾನು ಸ್ವೀಕರಿಸಿದ್ದೇನೆ. ಅವರು ಮನವಿ ಪತ್ರದಲ್ಲಿ ಸುಮಾರು ಹಲವಾರು ಅವ್ರ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಆ ಬೇಡಿಕೆಗಳನ್ನ ನಾನು ಮಾನ್ಯ ಆಯುಕ್ತರು, ಸರ್ಕಾರದ ಕಾರ್ಯದರ್ಶಿಗಳು ಹಾಗೂ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಅವರನ್ನು ಪ್ರೆಸೆಂಟ್ ಮಾಡ್ತೀನಿ. ಅವನ್ನ ಪ್ರಾಮಾಣಿಕವಾಗಿ ಆ, ಮ- ಆ, ಪರಿಹಾರ ಮಾಡೋದಕ್ಕೆ ನಾವು ಟ್ರೈ ಮಾಡ್ತೀವಿ. Thank you, thank you.